ಜನ ಪ್ರಮುಖರೆಲ್ಲ ಕೂಡ ಇದ್ದಾರೆ. ನನಗೆ ನಮ್ಮ ಸ್ವಾಮಿಗಳು, ನಮ್ಮ ಮಿತ್ರ ಪಡವಾಳರವರು, ಕೆ ವಿ ಪಡವಾಳರವರು ಮತ್ತು ರಾಮಕೃಷ್ಣ ನಾಯಕರವರು ಬಂದು ನನ್ನನ್ನು ಭೇಟಿ ಮಾಡಿ ಈ ಪವಿತ್ರವಾದಂಥ ಸಮಾರಂಭಕ್ಕೆ ಬರಲೇಬೇಕು ಅಂತ ಹೇಳಿ ಕರೆದರು. ಒಂದು ದಿನ ಉಪಮುಖ್ಯಮಂತ್ರಿ ಸ್ಥಾನ, ಅದು ಇವತ್ತು ಬಾಬು ಜಗಜೀವನ್ ರಾಮ್ ಅವರ ಜನ್ಮದಿನ. ಅದನ್ನು ಬಿಟ್ಟು ಬೆಂಗಳೂರು ಬಿಟ್ಟು ಕೇಂದ್ರ ಸ್ಥಳ ಬಿಟ್ಟು ಬರಬೇಕು ಅಂದ್ರೆ ತಮಗೆ ಎಲ್ಲ ಅರಿವಿದೆ. ಈ ಕಾರ್ಯಕ್ರಮ, ಈ ಒಂದು ಪವಿತ್ರವಾದಂಥ ಆಚರಣೆ, ಈ ಮೂಡಪ್ಪ ಮಧುರಿನ ಬ್ರಹ್ಮ ಕಲಶೋತ್ಸವ ಹಾಗೂ ಈ ಮೂಡಪ್ಪ ಸೇವೆ, ಮಹಾತೇಶ್ ಮಹಾಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಈ ಸೇವೆಯಲ್ಲಿ ಭಾಗವಹಿಸುವಂತಹದ್ದು ನೋಡಿದ್ರೆ ಪುರಂದರದಾಸರು ಒಂದು ಮಾತು ನನಗೆ ನೆನಪು ಬರ್ತದೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ಹಂಗೆ ನಾನು ನನ್ನ ಧರ್ಮಪತ್ನಿಯವರು ಇಲ್ಲಿ ಬಂದು ಇಂಥ ಈಶ್ವರನ ಸೇವೆ ಮಾಡುವಂಥದ್ದು, ನಮಸ್ಕಾರ ಮಾಡುವಂಥದ್ದು, ವಿದ್ಯಕ್ಕೆ ನಾಯಕ ವಿನಾಯಕ, ವಿಘ್ನ ನಿವಾರಕ, ಆ ವಿನಾಯಕನ ದರ್ಶನ ಮಾಡುವಂಥ ಭಾಗ್ಯ ನನ್ಗೆ ಸಿಕ್ತಲ್ಲ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತ ಹೇಳಿ ಭಾವಿಸ್ಕೊಂಡಿದ್ದೇನೆ. ನನ್ನ ಮಿತ್ರ ಮಾಜಿ ಲೋಕಸಭಾ ಸದಸ್ಯರು ಬಹಳ ಒಳ್ಳೆ ವಿಚಾರಗಳನ್ನ ತಮ್ಮ ಮುಂದೆ ಇಟ್ಟರು. ನಾನು ಮಾಜಿ ಅನ್ಕೊಳ್ಳೋದು ಬೇಡ, ರಾಜಕಾರಣದಲ್ಲಿ ಯಾವುದು ಶಾಶ್ವತ ಅಲ್ಲ. ಹೀರೋ ಝೀರೋ ಆಯ್ತಾನೆ, ಝೀರೋ ಹೀರೋ ಆಯ್ತಾನೆ. ಸೊ ನಮಗೂ ಇವತ್ತು ನಾವು ನೀವು ಒಂದೇ ವೇದಿಕೆಯಲ್ಲಿ ದೇವರನ್ನ ಪ್ರಾರ್ಥನೆ ಮಾಡಿದ್ದೇವೆ. ಭಗವಂತ ಖಂಡಿತ ನಿಮ್ಗೆ ಆ ಎಲ್ಲ ವಿಘ್ನ ನಿವಾರಣೆ ಮಾಡಿ ಮತ್ತೆ ಈ ರಾಜ್ಯದಲ್ಲಿ ಸೇವೆ ಮಾಡುವಂತ ಅವಕಾಶ ಸಿಗ್ಲಿ ಅಂತೇಳಿ ನಾನು ಕೂಡ ನಿಮ್ಗೆ ಪರವಾಗಿ ಪ್ರಾರ್ಥನೆ ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ನಾನು ಬಯಸ್ತೇನೆ. ಏನ್ ಮಾತಾಡಬೇಕು ಅರ್ಥ ಆಗ್ತಾ ಇಲ್ಲ. ಇದೊಂದು ಧಾರ್ಮಿಕ ಸಭೆ. ಅಮ್ಮನ ನೆನಪು ಪ್ರೀತಿಯ ಮೂಲ, ಗುರುವಿನ ನೆನಪು ಜ್ಞಾನದ ಮೂಲ, ದೇವರ ನೆನಪು ಭಕ್ತಿಯ ಮೂಲ, ಈ ಮೂರರ ನೆನಪು ಮನುಷ್ಯತ್ವದ ಮೂಲ, ಮನುಷ್ಯತ್ವ ಮೋಕ್ಷಕ್ಕೆ ಮೂಲ. ಹಂಗೆ ನಾವೆಲ್ಲ ಮೋಕ್ಷ ಪಡಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ನಮ್ಮ ಮಿತ್ರರಾದಂಥ ವಿಧಾನ ಪರಿಷತ್ ಸದಸ್ಯರಾದಂಥ ಪ್ರತಾಪ್ ಸಿಂಹ ನಾಯಕರವರು ನಾನಾ ರೀತಿ ದೇವರುಗಳನ್ನ ಹೆಸರನ್ನ ಕರಿತೇವೆ ಅಂತ ಹೇಳಿ ಪ್ರಸ್ತಾವನೆಯನ್ನು ಮಾಡಿದ್ರು. ಒಳ್ಳೆ ವಾಗ್ಮಿಯವರು, ವಿಧಾನ ಪರಿಷತ್ತಲ್ಲೂ ಒಳ್ಳೆ ವಿಚಾರವನ್ನ ಜನರ ಮಧ್ಯೆ ಹೇಳ್ತಾರೆ. ಧರ್ಮ ಯಾವುದಾದರೂ ತಪ್ಪು ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು. ಇದನ್ನೇ ಅವರು ಹೇಳಿದ್ದು ಅಲ್ವಾ?
ಹಂಗೆ ನಾವು ಯಾರು ಅರ್ಜಿ ಹುಟ್ಟುವಾಗ ನಾವ್ಯಾರು ಯಾವ ಜಾತಿಲಿ ಹುಟ್ಟಬೇಕು, ಯಾವ ಧರ್ಮದಲ್ಲಿ ಹುಟ್ಟಬೇಕು ಅಂತೇಳಿ ನಾವ್ಯಾರು ಅರ್ಜಿ ಹಾಕೊಳ್ಳಿಲ್ಲ. ಎಷ್ಟೋ ಜನ ಹುಟ್ಟಿದ ಮೇಲೆ ದೊಡ್ಡವರಾದ ತಕ್ಷಣ ನನಗೆ ಧರ್ಮ ಬೇಡ, ಜಾತಿ ಬೇಡ ಅಂತ ಬೇಕಾದಷ್ಟು ವಾದ ಮಾಡೋರಿರ್ತದೆ. ಒಂದ್ ಕಡೆ ಅಕ್ಕಿ ಒಂದ್ ಕಡೆ ಇರ್ತದೆ, ಅರ್ಶಿನ ಒಂದ್ ಕಡೆ ಇರ್ತದೆ. ಅವೆರಡು ಸೇರಿದ ತಕ್ಷಣ ಮಂತ್ರಾಕ್ಷತೆ ಆಗ್ತದೆ. ಸೊ ಅವನು ಹುಟ್ಟಿದ ತಕ್ಷಣ ಧರ್ಮನೂ ಬೇಡ, ಜಾತಿ ಬೇಡ ಅಂತಂದ್ರು ತಂದೆ ತಾಯಂದಿರು ನಾಮಕರಣ ಪ್ರಾರಂಭ ಮಾಡ್ತಾರೆ. ಆ ನಾಮಕರಣ ಮಾಡೋದೇ ಧರ್ಮ, ಉಡ್ದಾರ ಕಟ್ಟೋದೇ ಧರ್ಮ, ಕಿವಿ ಚುಚ್ಚೋದೇ ಧರ್ಮ. ಕೊನೆಗೆ ದೊಡ್ಡವರಾದ ತಕ್ಷಣ ಇಲ್ಲ, ನಾನು ಮದುವೆನ ಗಂಡು ಒಂದ್ ಕಡೆ ಇರ್ತದೆ, ಹೆಣ್ಣು ಅಂತ ಇರ್ತದೆ. ಸೊ ಅವರಿಬ್ರು ಸೇರಿದ ತಕ್ಷಣ ವಧುರು ಆಗ್ತಾರೆ. ನಾವು ಲವ್ ಮ್ಯಾರೇಜ್ ಮಾಡ್ಕೊಳ್ತೀವಿ, ನಮ್ಗೆ ಯಾವ್ದು ಬೇಡ ಅಂತೇಳಿ ಹೋಗಿ ರಿಜಿಸ್ಟರ್ ಮಾಡ್ಕೊಳ್ಳೋದು, ಇನ್ನೊಂದು ಮಾಡ್ಕೊಂಡು ಮಾಡ್ಕೊಳ್ತಾರೆ. ಕೊನೆಗೆ ಬೇಡ ಅಂದ್ರೂ ಕೂಡ ಅವರಿಬ್ರು ಆದ್ಮೇಲೆ ಮಕ್ಕಳಾಗ್ತದೆ, ಇನ್ನೊಂದು ಆಗ್ತದೆ. ಕೊನೆಗೆ ಅವ್ನು ಸತ್ತಾಗ ಅವನ ಸುಡಬೇಕು ಉಣ್ಬೇಕು ಅಂತ ತೀರ್ಮಾನ ಮಾಡೋದು ಧರ್ಮ ತೀರ್ಮಾನ ಮಾಡ್ತದೆ, ಬೇರೆ ಯಾರು ತೀರ್ಮಾನ ಮಾಡ್ಲಿಕ್ಕೆ ಸಾಧ್ಯ. ಸೊ ಹಂಗೆ ಧರ್ಮ ಬಿಟ್ಟರು ನಾವು ಬಿಡ್ಲಿಕ್ಕೆ ಆಗೋದಿಲ್ಲ. ಈಗೇಂತಕ್ಕೆ ಬಂದಿದ್ದೀವಿ? ಸಿದ್ಧಿವಿನಾಯಕನ ಹತ್ರ ಶಿವನ ಪಾದಕ್ಕೆ ಎಂತಕ್ಕೆ ಬಂದಿದ್ದೀವಿ? ಭಕ್ತನಿಗೂ ಭಗವಂತನಿಗೂ ವ್ಯವಹಾರ ಮಾಡುವಂಥ ಸ್ಥಳ ದೇವಾಲಯ. ಸೊ ಹಂಗೆ ನಮಗೂ ದೇವಾಲಯಕ್ಕೆ ಹೋಗಿ ಇವತ್ತು ನಮ್ಮ ಕೆ ವಿ ಜಿಯವರು ಪುತ್ರ ಹೇಳಿದ್ರು, ನಮ್ಮ ಕಷ್ಟಕ್ಕೆ, ನಮ್ಮ ಸುಖಕ್ಕೆ, ನಮ್ಮ ಪ್ರಾರ್ಥನೆಗೆ ಬಂದು ಇಲ್ಲಿ ಬಂದು ದೇವರು ನಮಗೆ ಶಕ್ತಿ ಕೊಡಿ ಅಂತ ಕೇಳಲಿಕ್ಕೆ ಅಲ್ಲೇ ಮನೇಲೇ ಕೂತ್ಕೊಂಡು ಅವ್ರು ಕೇಳ್ಬೋದಾಗಿತ್ತು. ನಮ್ಮ ಮನೆಗಳಲ್ಲೇ ಒಂದು ದೇವಸ್ಥಾನ ಇಟ್ಕೊಂಡಿರ್ತೀವಿ, ಕಲ್ಲಲ್ಲೂ ನೋಡ್ತೀವಿ, ಮಣ್ಣಲ್ಲೂ ನೋಡ್ತೀವಿ, ಕಂಬದಲ್ಲೂ ನೋಡ್ತೀವಿ ಅಂತ ನಮ್ಮ ಇತಿಹಾಸ ಹೇಳ್ತದೆ. ಆದ್ರೂ ಕೂಡ ಒಂದು ಪವಿತ್ರವನ್ನು ಈ ದೇಶದಲ್ಲಿ ನಮ್ಮ ಆಸ್ತಿ, ನಮ್ಮ ಸಂಸ್ಕೃತಿ, ಈ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ. ಈಗ ತಾನೇ ಪೇಜಾವರ ಶ್ರೀಗಳು ಹೋದ್ರು. ಈ ವೇದಿಕೆಯಲ್ಲಿ ನಮ್ಮ ಮನಿಲಾ ಮೋಹನ್ ದಾಸ್ ಸ್ವಾಮಿಗಳು ಕೂಡ ಇದ್ದಾರೆ. ಈ ದೇಶದ ಆಸ್ತಿ ಸಂಸ್ಕೃತಿ, ನಮ್ಮ ಧರ್ಮಗಳು, ನಮ್ಮ ಆಚಾರ, ನಮ್ಮ ವಿಚಾರ, ಅನೇಕ ವಿಚಾರಗಳನ್ನ ಇವತ್ತು ನಾವು ಚರ್ಚೆಯನ್ನು ನಾವು ಮಾಡಿದ್ದೇವೆ. ಏನು ನಡೆದಂತ ಗಂಗಾ, ನಾವೆಲ್ಲ ಏನು ಒಂದು ಪೂಜೆ ಮಾಡಿಕೊಂಡು ಇವತ್ತು ಲಕ್ಷಾನ್ ಕೋಟ್ಯಾನ್ ಜನ ಏನು ಹೋಗಿ ಅಲ್ಲಿ ಹೋಗಿ ನಾವು ಪ್ರಯಾಗದಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಬಂದದ್ದೆಲ್ಲ ಇವತ್ತು ನಾವೆಲ್ಲ ನೆನಪು ಮಾಡ್ಕೊಂಡು. ನನಗೆ ಬಾಲ್ಯದಲ್ಲಿ ನನ್ನ ಗುರುಗಳು ನನಗೊಂದು ಮಾತು ಹೇಳಿದ್ ನನಗೆ ನೆನಪಿದೆ. ಅಲೆಕ್ಸಾಂಡರ್ the great Bharat ವಶಪಡಿಸ್ಕೊಳ್ಬೇಕು ಅಂತ ಹೊರಟಿದ್ದಂತೆ. ಅಷ್ಟೊತ್ತಿಗೆ ಪ್ರಪಂಚದ ಮೂರನೇ ಭಾಗ, ಮೂರಲ್ಲಿ ಎರಡನೇ ಭಾಗ ವಶಪಡಿಸ್ಕೊಂಡಿರ್ತಾರೆ. ಅವನಿಗೆ ಮೂವತ್ತೆರಡು ಮೂವತ್ಮೂರು ವರ್ಷ ಆಗಿತ್ತು. ಅವನು ಹೊರಟಂತ ಸಂದರ್ಭದಲ್ಲಿ ಅವನು ಹೋಗಿ ತನ್ನ ಗುರು ಅರಿಸ್ಟಾಟಲ್ ಕೇಳ್ತಾನಂತೆ, ಗುರುಗಳೇ ನಾನು ಭಾರತದ ಕಡೆ ಹೋಗ್ತಾ ಇದ್ದೀನಿ, ವಶಪಡಿಸ್ಕೊಳ್ಳೋಕೆ ಇಷ್ಟನ್ನು ವಶಪಡಿಸ್ಕೊಂಡು ಬಂದಿದ್ದೀನಿ. ಅವ್ರು ಅರಿಸ್ಟಾಟಲ್ ಹೇಳಿದಂತೆ, ಗುರು ನೋಡಪ್ಪ, ನೀನ್ ಭಾರತಕ್ಕೆ ಹೋಗ್ತಾ ಇದ್ದೀನಿ, ನೀನು ವಾಪಸ್ ಬರ್ತೀಯೋ ನನ್ಗೆ ಗೊತ್ತಿಲ್ಲ, ನೀನ್ ಬರೋದಾದ್ರೆ ಐದು ವಸ್ತು ತೆಗೆದುಕೊಂಡು ಬಾ ಅಂತೇಳಿ. ಏನ್ ಗುರುಗಳೇ ಐದು ವಸ್ತು ಅಂತ? ಒಂದು ರಾಮಾಯಣದ ಗ್ರಂಥ, ಎರಡನೇದು ಭಗವದ್ಗೀತೆ, ಮಹಾಭಾರತದ ಗ್ರಂಥ. ಮೂರನೇದು ಗಂಗಾಜಲ. ನಾಲ್ಕನೇದು ಕೃಷ್ಣನ ಕೊರಳು, ಕೃಷ್ಣನ ಕೊರಳು. ಐದನೇದು ಪೇಜಾವರ ಶ್ರೀಗಳಂತ ಮತ್ತು ನಮ್ಮಿರುವಂಥ ಶ್ರೀಗಳು ಒಬ್ಬ ತತ್ವಜ್ಞಾನಿ. ಈ ಐದು ಕರ್ಕೊಂಡು ಬಂದ್ರೆ ಇಡೀ ಭಾರತವನ್ನೇ ತೆಗೆದುಕೊಂಡು ಬಂದಂತೆ ಅಂತ ಹೇಳಿ ಅವತ್ತಿನ ಕಾಲದಲ್ಲಿ ಬೇರೆ ದೇಶದ ಅಲೆಕ್ಸಾಂಡರ್ ತನ್ನ ಗುರು ಅರಿಸ್ಟಾಟಲ್ಗೆ, ಅರಿಸ್ಟಾಟಲ್ ತನ್ನ ಶಿಷ್ಯ ಅಲೆಕ್ಸಾಂಡರ್ಗೆ ಹೇಳಿದಂಥ ಒಂದು ಮಾತು. ಹಂಗೆ ಈ ದೇಶದಲ್ಲಿ ನಮ್ಮ ಜಲ, ನಮ್ಮ ಸಂಸ್ಕೃತಿ, ಕೃಷ್ಣ ಕೊರಳು, ಏನ್ ಕೃಷ್ಣನ ಕೊರಳು ಅಂತ ಕೆಲವರು ವಾದ ಮಾಡ್ತಾರೆ. ಅದೊಂದು ಬೊಬ್ಬು, ಒಂದು ಬೊಂಬು, ಬಿದಿರು. ಆ ಬಿದಿರಿನಲ್ಲಿ ಅಂತ ನಾದ ಬರ್ತದೆ ಅಂತ ಆ ಬಿದಿರು ಗೊತ್ತಿಲ್ಲ, ಅಷ್ಟು ನಾದ. ಅದರಿಂದ ಅದಕ್ಕೇನೋ ಒಂದು ಕೊಟ್ಟಾಗ ನನ್ನ ಕನಕಪುರದ ಬಂಡೆ ಅಂತ ಯಾರು ಕರೆದ್ರು ಎಲ್ಲ ಬಂದ ತಕ್ಷಣ. ಅದ ಕಲ್ಲು ಪ್ರಕೃತಿ, ಅದನ್ನ ಕಡದರ ಆಕೃತಿ, ಅದನ್ನ ಪೂಜಿಸಿದ್ರೆ ಸಂಸ್ಕೃತಿ ಅದು. ಹಂಗೆ ಅದನ್ನ ಕಿತ್ತೆ ಮಾಡ್ಬೇಕಾದ್ರೆ ಹಂಗೆ ಈ ಬಿದಿರನ್ನ ನಾವು ಬೊಂಬೆ ಮಾಡಿ ಅದನ್ನ ಮಾಡಿದ ತಕ್ಷಣ ಆ ಕೊರಳಲ್ಲಿ ಅಷ್ಟು ಒಂದು ನಾದ ಬಂದು ಆ ಕೃಷ್ಣ ಅಷ್ಟು ಜನರನ್ನ ಸೆಳೆಲಿಕ್ಕೆ ಅವಕಾಶ ಇರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕೆಲವರೆಲ್ಲ ನಾವು ಆ ಈ ಕುರಿ ಚರ್ಮ, ದನ ಚರ್ಮದ ಬಗ್ಗೆ ಬೇಕಾದಷ್ಟು ಮಾತಾಡ್ತೀವಿ. ನಮ್ಮಲ್ಲೆಲ್ಲ ಕಬ್ಬಾಳ ಅಂತ ಒಂದು ದೇವಸ್ಥಾನದಿಂದ ಮೊದಲೆಲ್ಲ ಕೋಣ ಕುರಿ ಎಲ್ಲ ಬಲಿ ಕೊಡ್ತಿದ್ರು. ದೇವರು ಬಲಿ ತಗೋಬೇಕಾದ್ರೆ ಆನೆ ತಗೋ ಒಂದು ಸಂಸ್ಕೃತದ ಒಂದು ಶ್ಲೋಕ ಇದೆ, ನಾಭಿಷೇಕೋ ನ ಸಂಸ್ಕಾರ ಸಿಂಹಸ್ಯ ಕ್ರಿಯತೆ ವನೆ ವಕ್ರಮಾಜಿತ ವಸ್ತ್ರತ್ಯ ಸ್ವಯಮೇವ ಮುಗೇಂದ್ರತ ಅಂತ. ಅಂದ್ರೆ ಈ ಸಿಂಹಕ್ಕೆ ಹೆಸರು ಹೇಳ್ಬೇಕಾದ್ರೆ ತನ್ನ ಪರಾಕ್ರಮದಲ್ಲಿ ಹೆಸರಿಟ್ಟವ್ರೆ. ಹಂಗೆ ಬಲಿ ತಗೋಬೇಕಾದ್ರೆ ಸಿಂಹನ್ ತೆಗೆದುಕೊಳ್ಳೋದಿಲ್ಲ. ಕೋಳಿ, ಕುರಿ, ಮೇಕೆ, ಹ ಇಂಥವು ಮಾತ್ರ, ಒಂಟಿ ಬೇರೆ ಯಾವ್ದು ತೆಗೆದುಕೊಳ್ಳೋದಿಲ್ಲ. ಅದಕ್ಕೂ ಶ್ಲೋಕ ಶ್ಲೋಕ ನಮ್ಗೆಲ್ಲ ಅರಿವಿದೆ ನಮ್ಗೆ. ಹಂಗೆ ಆ ಆ ಚರ್ಮದನ್ನ ಕೊನೆಗೆ ತಮಟೆ ಮಾಡ್ತೀವಿ ನಾವು, ತಪಲ ಮಾಡ್ತೀವಿ ಆ ಚರ್ಮದಲ್ಲಿ. ಇವತ್ತೆಲ್ಲ ಪ್ಲಾಸ್ಟಿಕ್ ಮತ್ತೊಂದೆಲ್ಲ ಬರ್ತೀವಿ. ಆ ಚರ್ಮಕ್ಕೆ ಅದಕ್ಕೆ ಆ ಕುರಿಗೆ ಮೇಕೆಗೆ ಗೊತ್ತಿತ್ತ ಇಂಥ ನಾದ ನನ್ನ ಹತ್ರ ಬರ್ತದೆ ಅಂತೇಳಿ. ಹಂಗೆ ಈ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ. ಹಂಗೆ ಪ್ರತಿಯೊಂದನ್ನು ಕೂಡ ಯಾರನ್ನು ಯಾವುದು ಉಪಯೋಗ ಬರುವುದಿಲ್ಲ ಅನ್ನೋದಿಲ್ಲ. ಅದಕ್ಕೆ ಡಿ ವಿ ಜಿ ಹೇಳೋದು, ಏ ನಾನು ಮಮ್ಮಾಡು ಕೈಗೆ ದೊರೆತೆ ಹುಜ್ಜುಗವ, ನಾನೇನು ಹುಲ್ಲು ಕಡ್ಡಿ ಎಂಬ ನುಡಿಬೇಡ, ಹೀನ ಮಾವುದು ಮಿಲ್ಲ ಜಗದಗಳಿಗೆ ತಾಣ ನೀರು ಮಂಕುತಿಮ್ಮ ಅಂತ. ಅಂದ್ರೆ ಈ ದೇಗುಲ ಜಗತ್ತಿನಲ್ಲಿ ಇವತ್ತು ಗಣಪನ ಮಾಡ್ತೀವಿ, ಪಿಳ್ಳಾರ್ತೆ ಸಗಣಿ, ಆ ಸಗಣಿಗೆ ಒಂದು ಹುಲ್ಲು ಹಾಕಿದ ತಕ್ಷಣ ಅದು ಪಿಳ್ಳಾರ್ತೆ ಆಗುತ್ತೆ. ಗಣೇಶನ ನಾವು ಅದರಲ್ಲಿ ನಾವು ನೋಡ್ತೇವೆ. ಸೊ ಏನು ಒಂದು ದೊಡ್ಡ ವಿಗ್ರಹ ಏನು ನಮ್ಗೆ ಈ ಸಂದರ್ಭದಲ್ಲಿ ಬೇಕಾಗಿಲ್ಲ. ಹಂಗೆ ಈ ದೇಶದಲ್ಲಿ ನಮ್ಮ ಧಾರ್ಮಿಕವಾದಂಥ ಅನೇಕ ವಿಚಾರಗಳನ್ನ ನಾವು ಉಳಿಸ್ಕೊಂಡು ನಾವು ಬೆಳೆಸ್ಕೊಂಡು ಹೋಗ್ಬೇಕಾದ್ದು ನಮ್ಮ ನೆಮ್ಮದಿ, ನಮ್ಮ ಬದುಕು, ನಮ್ಮ ಮಕ್ಕಳು, ನಮ್ಮ ಇತಿಹಾಸ ಧಾರ್ಮಿಕವಾಗಿ ನಾವು ತೆಗೆದುಕೊಂಡು ಹೋಗ್ಬೇಕು. ಅದರಿಂದ ಇವತ್ತು ಏನು ಈ ಒಂದು ಪವಿತ್ರವಾದಂತಹ ಸ್ಥಾನದಲ್ಲಿ ನಾವು ಸೇರಿದ್ದೇವೆ. ಏನ್ ಜನರ ಗುಚ್ಛ. ಇವತ್ತು ನಾನು ತಿಳಿದೆ, ನಮ್ಮ ಪಡವಾಳದವ್ರು ಹೇಳ್ತಾ ಇದ್ರು, ಒಂದು ಹನ್ನೆರಡು ಸಾವಿರ ಜನ ಕಾರ್ಯಕರ್ತರು, ಯುವಕರು ಪ್ರತಿದಿನ ಸೇವೆ ಮಾಡ್ತಾರೆ, ಇಲ್ಲಿ ಬಂದು ಸೇವೆ ಮಾಡ್ತಾರೆ. ಯಾವ ಇದಕ್ಕೂ ಕೂಡ ಎಲ್ಲ ಬಿಟ್ಬಿಟ್ಟು ಏತಕ್ಕೆ ನಮ್ಮ ಇವ್ರು ಹೇಳ್ದಂಗೆ, ಕಟ್ಟಿದವ್ರು ಹೇಳ್ದಂಗೆ ಮಾನಸಿಕವಾಗಿ, ದೈಹಿಕವಾಗಿ, ಕೊನೆಗೆ ನನ್ನ ಕೈಲಿ ಹಣ ಕೊಡಕ್ಕಾಗ್ಲಿಲ್ಲ ಅಂತಂದ್ರೂ ಕೊನೆಗೆ ಬಂದು ಒಂದು ಸ್ವರಾರು ಕೊಡಬೇಕು, ಒಂದು ದೇಹದ ಒಂದು ಸಹಾಯ ಮಾಡಬೇಕು, ಕಸ ಗುಡಿಸ್ಬೇಕು. ಕಸ ಗುಡಿಸೋದ್ರಲ್ಲೂ ಕೂಡ ನನ್ನ ದೇವರನ್ನ ನಾನು ಕಾಣ್ತೀನಿ ಅಂತೇಳಿ ಬಂದು ಇಲ್ಲಿ ಸೇವೆಯನ್ನು ಮಾಡಿ ಹತ್ತಾರು ಜನ ಭಕ್ತಾದಿಗಳು ಬಂದು ಇಂಥ ದೊಡ್ಡ ಇತಿಹಾಸ ಪುಟಕ್ಕೆ ಸೇರಂತ ಒಂದು ಪವಿತ್ರವಾದಂಥ ಜಾಗವನ್ನು ನಾನು ನೋಡಿದೆ. ನೂರೆಂಟು ಗಣಪನನ್ನ ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ ಅಂತಂದ್ರೆ ಆ ಮರಕ್ಕೂ ಗೊತ್ತಿರಲಿಲ್ಲ ನನ್ನನ್ನ ಈ ರೀತಿ ಪೂಜೆ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಆ ರೀತಿ ಗಣಪನ ನೂರೆಂಟು ಗಣಪನ ಆ ಮೂಡಿ ಕೊನೆಗೆ ದೇವರು ಆ ಗಣೇಶ ಮೂಡಿ ಇವತ್ತು ಬಂದು ನಾವು ನೀವೆಲ್ಲ ಬಂದು ಇಂಥ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಮಗೂ ಶುಭ ಆಗಲಿ, ನಮ್ಮ ನಮ್ದಂಥವ್ರಿಗೆ, ಸಮಾಜಕ್ಕೆ ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ಲಿಕ್ಕೆ ಇವತ್ತು ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ. ಆದ್ರಿಂದ ಇವತ್ತು ನಾನು ತಮ್ಗೆ ಹೇಳೋದಿಷ್ಟೇ, ನಾವು ನಮ್ಮ ಧರ್ಮಗಳು ಯಾವುದೇ ಜಾತಿ ಇರಲಿ ಅದನ್ನು ನಾವೆಲ್ಲ ಉಳಿಸ್ಕೊಂಡು ಹೋಗ್ಬೇಕಾಗಿದೆ. ದೇವರ ಪ್ರಾರ್ಥನೆ, ದೇವ್ ಮನುಷ್ಯ ಪ್ರಯತ್ನಗಳು ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ. We may fail. ಪ್ರಯತ್ನ ವಿಫಲ ಮಾಡಿ ಶ್ರಮದಿಂದ ನಮಗೆ ಕೆಲವು ಸಂದರ್ಭದಲ್ಲಿ ಫಲ ಸಿಗ್ತಿರ್ಬೋದು, ಆದರೆ ಪ್ರಾರ್ಥನೆಯಿಂದ ನಮ್ಗೆ ಯಾವತ್ತೂ ಕೂಡ ತೊಂದರೆ ಆಗ್ಲಿಕ್ಕೆ ಸಾಧ್ಯ. ಭಗವಂತ ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಆ ಅವಕಾಶ ಕೊಟ್ಟಂತ ಸಂದರ್ಭದಲ್ಲಿ ಇಂಥ ಸನ್ನಿಧಿಯಲ್ಲಿ ಹೋಗಿ ಸೇವೆ ಮಾಡಿ, ಈ ಸೇವೆ ಪ್ರಾರ್ಥನೆ ಮಾಡಿ ನಮ್ಗೆ ಏನೇನು ಸಿಗ್ಬೇಕು ಅಂತೇಳಿ ಕೇಳ್ಕೊಂಡು ಹೋಗೋದ್ರಲ್ಲಿ ಆಶೀರ್ವಾದ ಪಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಈ ರೀತಿ ನಮ್ಮ ಗುರು ಹಿರಿಯರು ಕೂಡ ಮಾಡಿದ್ದವರೇ. ಈ ದೇಶದ ಇತಿಹಾಸದಲ್ಲಿ ನಮ್ಮ ಸಂತರು ಎಲ್ಲ ಕೂಡ ನಮ್ಮ ಇತಿಹಾಸದಲ್ಲಿ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ, ಭವ್ಯವಾದಂಥ ಗ್ರಂಥಗಳನ್ನು ಕೊಟ್ಟಿದ್ದಾರೆ. ಮಾನಸಿಕವಾಗಿ ದೈಹಿಕವಾಗಿ ಶಕ್ತಿ ತುಂಬಲು ನಮಗೊಂದು ದೊಡ್ಡ ಪರಂಪರೆ ಈ ದೇಶದಲ್ಲಿದೆ. ಈ ದೇಶದ ಇತಿಹಾಸವನ್ನ ಈಗ ಬ್ರಿಟಿಷರು ನಮ್ಮನ್ನ ಬಿಟ್ಟೋದ್ರು. ನಮ್ಮನ್ನು ಬಿಟ್ಟೋದಾಗ ನಿಮ್ಮ ಫಾದರ್ ಟಂಗ್ ಏನು ಅಂತ ಕೇಳಿಲ್ಲ ಅವರು, ನಿಮ್ಮ ಮದರ್ ಟಂಗ್ ಅಂತ ಹೇಳಿದ್ರು. ಯಾವ್ದಾದ್ರು ಊರಿಗೆ ಹೋದ ತಕ್ಷಣ ನಿಮ್ ಗ್ರಾಮ ದೇವತೆ ಏನು ಅಂತ ಕೇಳ್ತೀವಿ, ಗಂಡಸ್ ದೇವತೆ ಅಂತ ಕೇಳಿದ್ರ. ಮಾತೃಭಾಷೆ ಏನು ಅಂತ ಕೇಳ್ತೀವಿ, ಫಾದರ್ ಟಂಗ್ ಏನು ಅಂತ ಕೇಳೋದಿಲ್ಲ. ಹಂಗೆ ಬ್ರಿಟಿಷರು ಕೂಡ ಈ ದೇಶದ ಆಸ್ತಿ, ಈ ಭೂಮಿಗೆ ತಾಯಿ ಭೂಮಿ ಅಂತ ನಾವು ಕರಿತೀವಿ, ಮಾತೃಭೂಮಿ ಅಂತ ಕರಿತೀವಿ. ಯಾವ್ದಾದ್ರು ಭಾಷಣ ಶುರು ಮಾಡ್ಬೇಕಾದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಬೋಲೋ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತೀವಿ, ಮಾತೆಗೆ ಜೈ ಅಂತ ಹೇಳ್ತೀವಿ. ಅದು ಈ ದೇಶಕ್ಕೆ ಸಿಕ್ಕಂತ ಒಂದು ದೊಡ್ಡ ಶಕ್ತಿ. ಸೊ ಹಿನ್ನೆಲೆಯಲ್ಲಿ ಇವತ್ತು ಆ, ಬೇಕಾದಷ್ಟು ನನಗೆ ಇನ್ವಿಟೇಷನ್ ಕೊಟ್ಟರಪ್ಪ ಒಂದು ನಮ್ಮ ಪಡಿವಾಳರು, ನಮ್ಮ ಸ್ವಾಮಿಗಳೆಲ್ಲ ಬಂದು ಇನ್ವಿಟೇಷನ್ ಕೊಡ್ಬೇಕಾದ್ರೆ ನನಗೊಬ್ಬೂ ಕೊಡ್ಲಿಲ್ಲ. ಶ್ರೀಮತಿ ಮತ್ತು ಶ್ರೀ ಡಿ ಕೆ ಶಿವಕುಮಾರ್ ಫಸ್ಟ್ ಬರೀ ಡಿ ಕೆ ಶಿವಕುಮಾರ್ ಕೊಡ್ಲಿಲ್ಲ, ಶ್ರೀಮತಿ ಮತ್ತು ಶ್ರೀ ಡಿ ಕೆ ಶಿವಕುಮಾರ್. ಹಂಗೆ ವೆಂಕಟೇಶ್ವರ ಕರಿಬೇಕಾದ್ರೆ ಲಕ್ಷ್ಮೀ ವೆಂಕಟೇಶ್ವರ ಅಂತ ಕರಿತೀವಿ, ಪರಮೇಶ್ವರ ಕರಿಬೇಕಾದ್ರೆ ಪಾರ್ವತಿ ಕ ಪರಮೇಶ್ವರ ಅಂತ ಕರಿತೀವಿ. ಆಯ್ತಪ್ಪ, ಗಣೇಶನ್ ಮದುವೆ ಆಗ್ಲಿಲ್ಲ, ಗೌರಿ ಹಬ್ಬ ಮಾಡ್ಬೇಕು, ಅದಕ್ಕೋಸ್ಕರ ಫಸ್ಟ್ ಗೌರಿ ಹಬ್ಬ ಆಮೇಲೆ ಗಣೇಶನ ಹಬ್ಬ ಮಾಡ್ತೀವಿ. ಹಂಗೆ ಈ ದೇಶದ ಒಂದು ದೊಡ್ಡ ಸಂಸ್ಕೃತಿ ಹೆಣ್ಣಿಗೆ ಭೂಮಿಗೆ, ಧರ್ಮಕ್ಕೆ ನಾವು ಇವತ್ತು ಪ್ರಾತಿನಿಧ್ಯ ಕೊಟ್ಕೊಂಡು ನಾವೆಲ್ಲ ಹೋಗ್ತಾ ಇದೀವಿ. ಹಿಂಗೆ ಮಾತಾಡ್ಬೇಕಾದ್ರೆ ನಾನು ಮಠಕ್ಕೆ ಸೇರ್ಕೋಬೇಕಾಯ್ತಿದೆ, ಬೇಡ. ಇನ್ನು ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಬಹಳ ಸಂತೋಷದಿಂದ ಬಂದು ಇವತ್ತು ಪ್ರಸನ್ನನಾಗಿ ನಾನು ಕೂಡ ವಿಜಯಕ್ಕೆ ವಿನಾಯಕ ಎಲ್ಲ ನನ್ನ ವಿಘ್ನಗಳು ನಿವಾರಣೆ ಆಗ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡುವಂತ ಒಂದು ಅವಕಾಶ. ಮತ್ತು ವಿಶೇಷವಾಗಿ ಶಿವನ ಎಲ್ಲ ಧರ್ಮದ, ನಮ್ಮ ಹಿಂದೂ ಧರ್ಮದಲ್ಲಿ ಎಲ್ಲಾ ದೇವರು ದೊಡ್ಡ ಅಂದ್ರೆ ನಮ್ಮ ಶಂಭು ಪರಮೇಶ್ವರ, ಅವನ್ನ ಪ್ರಸನ್ನವಾಗಿ ನೋಡುವಂತ ಒಂದು ಭಾಗ್ಯ ನಮಗೆ ದೊರಕಿಸ್ಕೊಟ್ಟಂಥದ್ದು. ಮತ್ತು ಈ ದೇವಸ್ಥಾನವನ್ನ ಉತ್ತಮವಾಗಿ ಎಲ್ಲರೂ ಯಾರು ಸೇವೆ ಮಾಡ್ತಾ ಇದ್ದಾರೆ, ತನು ಮನ ಧನ ಎಲ್ಲ ರೀತಿಯ ಸೇವೆ ಮಾಡ್ತಾರೆ, ಎಲ್ಲರೂ ಕೂಡ ಆ ಭಗವಂತ ಒಳ್ಳೇದು ಮಾಡ್ಲಿ ಅಂತ ಪ್ರಾರ್ಥಿಸಿ ಶುಭವನ್ನು ಹಾರೈಸಿ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಭಾರತದ ಆತ್ಮವೇ ಮಾತೃಶಕ್ತಿ, ಮಾತೃಸ್ವರೂಪ, ಮಾತೃ ಆರಾಧನೆಯ ನೆಲ ನಮ್ಮದು ಅಂತ ಮಾತೃ ಸಂಸ್ಕೃತಿಯನ್ನ ಗೌರವಿಸಿದಂತಹ, ಪೋಷಿಸಿ ಮಾತಾಡಿದಂತಹ ಡಿ ಕೆ ಶಿವಕುಮಾರ್ ಅವರಿಗೆ ಕೃತಜ್ಞತೆಗಳೊಂದಿಗೆ ಬಂಧುಗಳೇ, ಕಾಸರಗೋಡು ಜಿಲ್ಲಾ ಕನ್ನಡ.